KORATAGERE ಪಟ್ಟಣದ ಬೀಮ್ಸ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಮತ್ತು ಬೆಂಗಳೂರು ಅಕ್ವಿನ್ ಫೈನಾನ್ಸಿಯಲ್ ಸೊಲ್ಯೂಷನ್ಸ್ ರವರ ಸಹಯೋಗದಲ್ಲಿ ಮಹಿಳಾ ದಿನಾಚರಣೆ ಮತ್ತು ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು
ಟೈಲರಿಂಗ್ ವಿದ್ಯಾರ್ಥಿನಿಯಾಗಿರುವಂತಹ ಬಿಂದುಶ್ರೀ ಎಲ್ಲಿ?
ಇನ್ನು ಈ ಸಂದರ್ಭದಲ್ಲಿ ಅಕ್ವಿನ್ ಸಂಸ್ಥೆಯ ಉಪಾಧ್ಯಕ್ಷರಾದ ರೇಷ್ಮಾ ಗೋಯಲ್ ರವರು ಮಾತನಾಡಿ, ಮಹಿಳೆಯರು ಸ್ವಾವಲಂಬಿಗಳಾದರೆ ಸಮಾಜವು ಶಕ್ತಿವಂತಾಗುತ್ತದೆ. ಇದಕ್ಕಾಗಿ ನಮ್ಮ ಸಂಸ್ಥೆಯು ಸದಾ ನಿಮ್ಮೊಂದಿಗೆ ಇರುತ್ತದೆ ಎಂದರು.
ಎಫರ್ಟ್ ಕಲೀರಿ, ಕಲ್ತಿ ಇಟ್ಕೊಂಡಿರಿ. ಸರ್ ಸೆಡ್ ಏನಿಲ್ಲ ಅಂದ್ರೆ ನಿಮ್ಮ ಮಕ್ಳಿಗಾರ ಕೆಲಸ ಬರುತ್ತೆ ಅದು, right? So for me, women have to be independent. ನಾನು ನನಗೆ ನಮ್ಮ ತಂದೆ ತಾಯಿ ತುಂಬ ಓದಿಸ್ತಾರೆ. ನನಗೆ ಒಳ್ಳೆ ಮನೇಲಿ ಮದುವೆ ಆಯಿತು. ನಮ್ಮ ಅತ್ತೆದು ಒಂದೇ ಕಂಡೀಷನ್ ಇದ್ದಿದ್ದು, ಕೆಲ್ಸಕ್ಕೆ ಹೋಗಲೇಬೇಕು, ಮನೇಲಿ ಕೂತ್ಕೊಂಡು ಅಡುಗೆ ಮಾಡಬಾರ್ದು ಅಂತ. ಅಡುಗೆ ಎಲ್ಲ ಬರುತ್ತೆ ನನಗೆ. ಬಟ್ ಅವ್ರು ಏನಂದ್ರೆ, ನೀನು ಇಷ್ಟು ಓದಿದ್ಯಾ, ಯಾಕೆ ಮನೇಲಿ ಕೂತ್ಕೊಂಡು ವೇಸ್ಟ್ ಮಾಡ್ತೀಯ ಅಂತ. ನನ್ನ ಮಗು ಆದಾಗ ನಾನು ಬ್ರೇಕು ತಗೊಂಡೆ ತ್ರೀ ಇಯರ್ಸ್. ಹೋಗು ಕೆಲಸಕ್ಕೆ, ನಿನ್ನ ಹತ್ರ ಟ್ಯಾಲೆಂಟ್ ಇದೆ. ಬಟ್ ವಿಮೆನ್ಸ್ ಡೇ ಅಂದರೆ it's not a competition. ನಾವು ಮೆನ್ ಜೊತೆ, it's not a competition with men. It is just that if you are talented, ನೀವು ಗ್ರೋ ಆಗಬೇಕು ಅಷ್ಟೇ. I never treat Women's Day as a Vijay ಜೊತೆ ನಂದು ಕಾಂಪಿಟೇಷನ್ ಅಲ್ಲ, ಇಲ್ಲ ಯಾರ ಜೊತೆನೂ ಕಾಂಪಿಟೇಷನ್ ಅಲ್ಲ.
ಇನ್ನು ಇದೇ ವೇಳೆ ಅಕ್ವಿನ್ ಸಂಸ್ಥೆಯ ಅಧ್ಯಕ್ಷರಾದ ವಿಜಯ್ ರವರು ಮಾತನಾಡಿ, ಮಹಿಳೆಯರ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮಾಜದ ಮುನ್ನಡೆಗೆ ತರತಕ್ಕದ್ದು ಪುರುಷರ ಕೆಲಸವಾಗಿದೆ. KORATAGEREಯ ಬೀಮ್ಸ್ ಸಂಸ್ಥೆಯಿಂದ ಸಾವಿರಾರು ಮಹಿಳೆಯರು ಉಚಿತವಾಗಿ ಕಂಪ್ಯೂಟರ್, ಹೊಲಿಗೆ, ಕಸೂತಿ ತರಬೇತಿ ಪಡೆದು ಸ್ವತಂತ್ರ ಜೀವನ ನಡೆಸುತ್ತಿರುವುದು ಉತ್ತಮ ಸಾಧನೆಯಾಗಿದೆ ಎಂದರು.
ಇಲ್ಲಿ ಇವತ್ತು ನಡೆದಿರೋ ಸನ್ನಿವೇಶ, ಆ ಹುಡುಗಿಗೆ ಹೆದರಿಕೆ ಆದ ತಕ್ಷಣ ಫಸ್ಟ್ ಯಾರ ಹತ್ರ ಹೋಗಿದ್ ಗೊತ್ತಾ? ಮೇಡಮ್ ಹತ್ರ. ಅದು ಪ್ಯೂರ್ ರಿಲೇಶನ್ಶಿಪ್ ಅಂದ್ರೆ ಅದು. ಕಷ್ಟ ಬಂದಾಗ ಅವ್ರು ಕೊಟ್ಟಿರೋ ಕಾನ್ಫಿಡೆನ್ಸ್, ಫಸ್ಟ್ ಅವ್ರ ಹತ್ರ ಹೋಗಿ ಮೇಡಮ್ ನೀವು ಬನ್ನಿ ಅಂತ ಬಂದು ಹೇಳಿ, ಅವ್ರು ಇಲ್ಲಿ ಬಂದು ನಿಂತ್ಕೊಂಡು ಅವ್ರು ಬೆನ್ ತಟ್ಟಿ ಮಾತಾಡ್ಸಿದ್ರಲ್ಲ, ಅದು ನಿಜವಾದ ಗೆಲುವು. ಯಾಕಂದ್ರೆ ಆ ಥರ ಕಾನ್ಫಿಡೆನ್ಸ್ ನಿಮ್ಮೆಲ್ಲರ ಹತ್ರ ಬರ್ಬೇಕು. ಟೀಚರ್ಸ್ಗೆ ನೀವು ಜೋರಾಗಿ ಚಪ್ಪಾಳೆ ಕೊಡ್ಲೇಬೇಕು. ಯಾಕಂದ್ರೆ ನಾವು ಸುಮ್ ಸುಮ್ಮನೆ ಯಾರ ಹತ್ರನೂ ಹೋಗಲ್ಲ, ಸುಮ್ ಸುಮ್ಮನೆ ಯಾರ ಹತ್ರನೂ ಹೋಗಲ್ಲ ಅಲ್ವಾ? ಕಷ್ಟ ಬಂದ ತಕ್ಷಣ ನಾವು ಫಸ್ಟ್ ಯಾರು ಹುಡುಕ್ತೀವಿ? ನಮ್ಮ ಅಪ್ಪ ಅಮ್ಮ ಹುಡುಕ್ತೀವಿ ಎಲ್ಲಿದ್ದಾರೆ ಅಂತ ಅಲ್ವಾ? ಅದೇ ತರ ಇಲ್ಲಿ ತಾಯಿ ಸ್ಥಾನದಲ್ಲೆಲ್ಲ ನಿಂತ್ಕೊಂಡು ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದೀರಾ, ತುಂಬಾ ಧನ್ಯವಾದಗಳು. ನಾವು ನಾವು ಇಲ್ಲಿ ಮಾಡ್ತಾ ಇರೋದು ತುಂಬಾ ಚಿಕ್ಕದಾಗಿರ್ಬೋದು, ಬಟ್ ಇಂಪ್ಯಾಕ್ಟ್ ಅಂದ್ರೆ ರಿಸಲ್ಟ್ ನೋಡಿದಾಗ ನಮ್ಗೆ ಖುಷಿ ಆಗುತ್ತೆ. ಇಷ್ಟು ಜನಕ್ಕೆ ಹೆಲ್ಪ್ ಆಗ್ತಾ ಇದೆ ಅಂತ ಹೇಳಿದಾಗ ಖುಷಿನೂ ಆಗುತ್ತೆ, ಇನ್ನ ಜಾಸ್ತಿ ಮಾಡ್ಬೇಕು ಅಂತಾನೂ ಅನ್ಸುತ್ತೆ.
ಬೀಮ್ಸ್ ಸಂಸ್ಥೆಯ ಅಧ್ಯಕ್ಷರಾದ ರವಿಕುಮಾರ್, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಕೆವಿ ಪುರುಷೋತ್ತಮ್ ಹಾಗೂ ಸಂಸ್ಥೆಯ ವಿದ್ಯಾರ್ಥಿನಿಯರಾದ ನಾಗಲಕ್ಷ್ಮಿ, ಅನಂತಲಕ್ಷ್ಮಿ, ನಿಖಿತಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು.
ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಅವ್ರ ಮಗನಿಗೆ ಇಡೀ ತಾಲೂಕು ಫಸ್ಟ್ ಬರೋದಕ್ಕೆ ಅವ್ರ ಅಮ್ಮನೇ ಕಾರಣ.
ಇಬ್ರು ಇಬ್ರು ಸುಮ್ಮನೆ.
ಇದಕ್ಕಿಂತ ಮುಖ್ಯ ಇನ್ನೇನ್ ಬೇಕು? ನೀವೆಲ್ಲ ಕಲಿತ್ರೆ ಖಂಡಿತ ಸ್ವಾವಲಂಬಿಗಳಾಗ್ತೀರಾ. ನಾನು ಈ- ಈ ಸಂಸ್ಥೆಯನ್ನ ಪ್ರಾರಂಭಿಸಿದ್ದೆ ಮಹಿಳೆಯರು ಸ್ವಾವಲಂಬಿಗಳಾಗ್ಬೇಕು, ಮಹಿಳೆಯರು ಧೈರ್ಯವಾಗಿ ಬದುಕಬೇಕು, ಅವ್ರು ಏನೇ ಕಷ್ಟ ಬಂದ್ರು ಎದುರಿಸ್ಬೇಕು, ಮಹಿಳೆಯರು ಯಾವತ್ತೂ ಕುಗ್ಗೋಗ್ಬಾರ್ದು ಅನ್ನೋ ಒಂದು ಒಂದೇ ಕಾರಣಕ್ಕೆ ಮಹಿಳೆಯರಿಗೆ ಇಲ್ಲಿ ಹೆಚ್ಚಿನ ತೊಂಬತ್ತು ಪರ್ಸೆಂಟ್ ಮಹಿಳೆಯರಿದ್ದೀರಾ, ಬರೀ ಹತ್ತು ಪರ್ಸೆಂಟ್ ಮಾತ್ರ ಹುಡುಗರಿದ್ದೀರಾ ಕಂಪ್ಯೂಟರ್ ಸೆಕ್ಷನ್ ಅಲ್ಲಿ ಎಲ್ಲರೂ. ಇಲ್ಲಿ ಮಹಿಳೆಯರಿಗೆ ಸುರಕ್ಷಿತವಾಗಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಬಂದು ನನ್ಗೆ ಹೇಳಿದ್ರು, ಇಲ್ಲಿ ಯಾವುದೇ ತೊಂದರೆ ಇಲ್ಲ ಸರ್, ಬರೋವಾಗ್ಲಿ ಹೋಗೋವಾಗ್ಲಿ ಇಲ್ಲಿ ಇರ್ತಕ್ಕಂಥ ವ್ಯವಸ್ಥೆ ಆಗ್ಲಿ ಎಲ್ಲಾ ಕಡೆ ಸಿ ಸಿ ಕ್ಯಾಮ್ರಾ ಇದೆ, ಅಟೆಂಡೆನ್ಸ್ ಎಲ್ಲ ಚೆನ್ನಾಗಿ ನೋಡ್ತಾರೆ ಟೀಚರ್ಸು, ನಮ್ಗೆ ಇಲ್ಲಿ ಯಾವುದೇ ಒಂದು ತೊಂದರೆ ಮಹಿಳೆಯರಿಗೆ ಇಲ್ಲ ಅಂತ ಸಾಕಷ್ಟು ಸ್ಟೂಡೆಂಟ್ಸ್ ನನ್ನ ಹತ್ರ ಹೇಳಿದ್ದೀರಾ.
ನಿಜವಾದ ಮಹಿಳೆಯರ ಶಕ್ತಿಗೆ ಅರ್ಥ ಬಂದಿದ್ದು ಇವತ್ತು ಅಂತ ನಮ್ಗೆ ಅನಿಸ್ತಾ ಇದೆ. ನಮ್ಮ ಪತ್ರಕರ್ತರು, ನಾವು ಪತ್ರಿಕಾ ವೃತ್ತಿಗೆ ಬಂದು ಒಂದು ಇಪ್ಪತ್ತೈದು ವರ್ಷ ಕಳೆದಿದೆ. ಬಟ್ ಮಹಿಳಾ ದಿನಾಚರಣೆ ಅನ್ನೋದು ಸುಮ್ಮನೆ ಒಂದು ಆಚರಣೆ ಮಾಡಿ ಏನೋ ಒಂದು ಈಗ ಗಾಂಧಿ ಫೋಟೋಕ್ಕೆ ಒಂದು ಹಾರ ಹಾಕಿ ಯಾವತ್ತು ಮರ್ತ್ಬಿಡ್ತಿದ್ದೀವಿ, ವರ್ಷಕ್ಕೆ ಗಾಂಧಿ ನಾಪಿಸ್ಕೊಂಡ್ರು, ಆ ಥರ ಇಲ್ಲ. ಖಂಡಿತವಾಗ್ಲೂ ಒಂದು ಮಹಿಳಾ ದಿನಾಚರಣೆ ಅನ್ನೋದು ಇವತ್ತು ಒಂದು ಅರ್ಥಪೂರ್ಣವಾಗಿ ಎಲ್ಲಾ ಕಡೆ ಆಚರಿಸ್ತಾ ಇದ್ದಾರೆ. ಕೇವಲ ಮಹಿಳಾ ದಿನಾಚರಣೆ ಯಾಕೆ ಆಚರಿಸ್ತಾ ಇದೀವಿ ಅಂದ್ರೆ, ಮಹಿಳೆಯರಿಗೆ ನಮ್ಮ ಒಂದು ಭಾರತೀಯರಲ್ಲಿ ಒಂದು ವಿಶೇಷವಾದ ಒಂದು ಪ್ರಾತಿನಿಧ್ಯನ ಕೊಟ್ಟಿದ್ದೀವಿ. ನಿಜ, ಕೆಲವು ಸಾರಿ ಅವ್ರ ಮೇಲೆ ಅರೇಂಜ್ಮೆಂಟ್ ಆಗುತ್ತೆ, ಎಲ್ಲ ಆಗುತ್ತೆ. ಆದ್ರೆ ನಾವು ಮಹಿಳೆಯರನ್ನ ಒಂದು ದೇವಿಗೆ ಹೋಲಿಸ್ತೀವಿ, ಒಬ್ಬ ತಾಯಿಗೆ ಹೋಲಿಸ್ತೀವಿ, ಒಂದು ಪವಿತ್ರವಾದ ಭಾವನೆಗೆ ಹೋಲಿಸ್ತೀವಿ. ಎಲ್ಲ ಒಂದ್ ಯಾವುದೇ ಧರ್ಮದಲ್ಲಾಗ್ಲಿ ನಾವು ನಮಸ್ಕಾರನೂ ಹಾಕ್ತೀವಿ ಎಲ್ಲ ದೇವರಿಗೆ. ಅದೇ ರೀತಿಯಾಗಿ ಮಹಿಳೆಯರು ನನ್ನ ಒಂದು ಅನಿಸಿಕೆಯಲ್ಲಿ ಮೊದಲು ನಿಮಗೆ ನೀವು ಬೆಲೆ ಕೊಟ್ಕೋಬೇಕು. ಸೆಲ್ಫ್ ರೆಸ್ಪೆಕ್ಟ್ ಅಂತಾರಲ್ಲ, ನಾವು ಸೆಲ್ಫ್ ರೆಸ್ಪೆಕ್ಟ್ ಕೊಟ್ಕೊಂಡಾಗ ಮಾತ್ರ, ಅಂದ್ರೆ ನಮಗ್ ನಾವು ಯಾವತ್ತು ನಾನು ಯಾವ್ದ್ರಲ್ಲೂ ಕಮ್ಮಿ ಇಲ್ಲ, ನಾನು ಯಾವ್ದ್ರಲ್ಲೂ ಕೀಳಿಲ್ಲ, ನನಗೆ ಯಾಕೆ ಬೆಲೆ ಇಲ್ಲ, ನಾನೇನ್ ಮಾಡ್ಬೋದು ಅನ್ನೋ ಒಂದು ಚಾಲೆಂಜ್ ಮಹಿಳೆಯರು ಕೊಟ್ಕೊಂಡಾಗ ಬೇರೆಯವರು ನಿಮಗೂ ರೆಸ್ಪೆಕ್ಟ್ ಕೊಡ್ತಾರೆ.
ಅನ್ನೋದನ್ನ ಅಳವಡಿಸ್ಕೋಬೇಕು. ಹಾಗಾಗಿ ಎಲ್ಲರೂ ಒಂದು ನೀತಿ ಅಂದರೆ ನಮ್ಮ ಡಿಸಿಪ್ಲಿನ್ ಏನಿರುತ್ತೆ ಅದನ್ನು ಅಳವಡಿಸ್ಕೊಂಡ್ರೆ ಮಾತ್ರ ಜೀವನದಲ್ಲಿ ಮುಂದೆ ಬರೋಕ್ಕೆ ಸಾಧ್ಯ. ಸೊ ನನ್ನ ಅನಿಸಿಕೆ ಪ್ರಕಾರ ಇರೋ ಪ್ರತಿಯೊಬ್ಬರಿಗೂ ಒಂದೊಂದು ಕ್ರಿಯೇಟಿವ್ ಮೈಂಡ್ ಇದೆ. ಒಬ್ಬೊಬ್ರು ಎಲ್ಲರೂ ಒಂದೇ ಥರ ಯೋಚನೆ ಮಾಡಲ್ಲ, ಬಟ್ ಎಲ್ಲರೂ ಡಿಫ್ರೆಂಟಾಗಿ ಯೋಚನೆ ಮಾಡ್ತೀರಾ. ಸೊ ನೀವು ನಿಮ್ಮದೇ ರೀತಿಯಲ್ಲಿ ಒಂದು ಒಳ್ಳೆ ಸ್ಥಾನಕ್ಕೆ ಹೋಗಲಿ ಅಂತ ಬಯಸ್ತೀನಿ.
ಇನ್ನು ಕಾರ್ಯಕ್ರಮದಲ್ಲಿ ತರಬೇತಿ ಪಡೆದ ವಿದ್ಯಾರ್ಥಿನಿಯರಿಗೆ ಪ್ರಮಾಣ ಪತ್ರ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಶಿಕ್ಷಕಿಯರಾದ ಶ್ರೀದೇವಿ, ನಾಗಮಣಿ, ಬರ್ಹತ್ ಉನ್ನೀಸ್, ಚೈತ್ರ, ಸುಧಾ ಸೇರಿದಂತೆ ಸಂಸ್ಥೆಯ ನಾನ್ನೂರಕ್ಕೂ ಹೆಚ್ಚು ಮಹಿಳೆಯರು ಹಾಜರಿದ್ದರು. KAHALE KOOGU NEWS Kannada, ಇದು ನಿಮ್ಮ ಕೂಗು, ನಮ್ಮ ಧ್ವನಿ.